ತೆರಿಗೆ ದುಡ್ಡು ಕೊಡಿ, ಅದನ್ನೆಲ್ಲ ಸಾಬ್ರಿಗೆ ಕೊಟ್ಟು ರಾಜ್ಯನ ದಿವಾಳಿ ಮಾಡೋ ಪ್ಲಾನ್ ಮಾಡ್ತಿರೋ ಸಿದ್ದರಾಮ, ಇದನ್ನ ಸರಿಯಾಗಿ ಓದ್ಕೊಳ್ಳೋ. 2004ರಿಂದ 2014ರ ತನಕದ ಕಾಂಗ್ರೆಸ್ ಸರ್ಕಾರದಲ್ಲಿ ಆದ ರೈಲ್ವೆ ಹಳಿ 565 ಕಿಲೋಮೀಟರ್. ಕಳೆದ 8 ವರ್ಷದಲ್ಲಿ ಆದ ರೈಲ್ವೆ ಹಳಿ 907 ಕಿಲೋಮೀಟರ್. 2004ರಿಂದ 2014ರ ತನಕದ ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕಕ್ಕೆ ವಾಪಸ್ ಬಂದ ತೆರಿಗೆ ಹಣ ಕೇವಲ 81,765 ಕೋಟಿ ರೂಪಾಯಿ. ಕಳೆದ 8 ವರ್ಷಗಳಲ್ಲಿ ಕರ್ನಾಟಕಕ್ಕೆ ವಾಪಸ್ ಬಂದ ತೆರಿಗೆ ಹಣ 2,82,791 ಕೋಟಿ ರೂಪಾಯಿ. 1947ರಿಂದ 2014ರವರೆಗೆ ರಾಜ್ಯದಲ್ಲಿ ಆದ ಹೆದ್ದಾರಿ ಕಾಮಗಾರಿ ಕೇವಲ 6,740 ಕಿಲೋಮೀಟರ್. ಕಳೆದ 8 ವರ್ಷದಲ್ಲಿ ರಾಜ್ಯದಲ್ಲಿ ಆದ ಹೆದ್ದಾರಿ ಕಾಮಗಾರಿ 13,500 ಕಿಲೋಮೀಟರ್. 2014ರ ತನಕ ಬೆಂಗಳೂರಿನಲ್ಲಿ ಮೆಟ್ರೋ ಕಾಮಗಾರಿ ಕ್ರಮಿಸಿದ ದೂರ ಕೇವಲ 7 ಕಿಲೋಮೀಟರ್. ಕಳೆದ 9 ವರ್ಷಗಳಲ್ಲಿ ಆದ ಬೆಂಗಳೂರು ಮೆಟ್ರೋ ಕಾಮಗಾರಿ 73 ಕಿಲೋಮೀಟರ್. 70 ವರ್ಷದಿಂದ ರಾಜ್ಯದಲ್ಲಿದ್ದ ಏರ್ಪೋರ್ಟ್ಗಳ ಸಂಖ್ಯೆ ಕೇವಲ 7. ಆದರೆ ಕಳೆದ 9 ವರ್ಷಗಳಲ್ಲಿ ಆದ ಏರ್ಪೋರ್ಟ್ಗಳ ಸಂಖ್ಯೆ 14. ಈ ದರ್ಬೆಸಿ ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಆ ಗಾಂಧಿ ಸ್ಕೀಮು, ಈ ಗಾಂಧಿ ಸ್ಕೀಮು ಅಂತ ರಾಜ್ಯ ಕಳಿಸ್ತಿತ್ತು. ಅದನ್ನೆಲ್ಲ ಈ ರಾಜ್ಯ ಕಾಂಗ್ರೆಸ್ ಲೂಟಿ ಮಾಡಿ ನುಂಗಿ ನೀರ್ ಕುಡಿತಿತ್ತು. ಆದ್ರೆ ಈಗಿರೋ ಕೇಂದ್ರ ಸರ್ಕಾರದಿಂದ ಕಾಂಗ್ರೆಸ್ಸಿಗೆ ಲೂಟಿ ಹೊಡೆಯೋಕ್ಕಾಗ್ತಿಲ್ಲ. ಹಾಗಾಗಿ ಲಾಭೋ ಲಾಭೋ ಅಂತ ಊಳಿಡ್ತಾವ್ರೆ.